ಈಗ ಮಾಡು ಪಂಕಜ, ದೀಪ ಲೆಕ್ಕ ಬಸ್ಸವಲ್ಲ ಪಂಕಜ, ಈಗ ಮಾಡು.
ಅದೇ ಇಲ್ಲ ಸಾರ್ಲಿ ಬಿಡು ಇಲ್ಗೆ.
ಇಲ್ಲಿಗೆ ಮುಂದಕ್ಕೆ
ಮುಂದೆ ಏನೂ ಆಗಿಲ್ಲ, ಮುಂದೆ ಏನೂ ಆಗಿಲ್ಲ.
ಮಾಡಬೇಕು, ಕಾಯಿ ಮಾಡಿ. ಲೇ, ಈಗ ಯಾರಾರ ಕಾಯಿ ಮಾಡಿ ಕಾಸು ಪೂಜೆ ಮಾಡ್ಬೇಡ. ಮಾಡು ನೀನೇ.
ಪಂಕಜಕ್ಕ,
ಜೋಡಿಸಿ ಅದಕ್ಕೂ ಪೂಜೆ ಮಾಡ್ಬೇಡಿ.
ನೋಡೋದ್ ಹೆಂಗೆ?
ಮಾಡು. ಪೂಜೆ ಸಾಮಾನ್ ಇಲ್ಲಿ ತಕೋ.
ಮಳೆ ಇತ್ತು ಕಣ ನಮ್ಮಲ್ಲಿ ಅದು.
ಎಲ್ಲ ಒಂದ್ಸರಿ ಈ ಕಡೆಗೆ ನೋಡ್ರಿ, ಎಲ್ಲ ಹಂಗಂಗೆ ನಿಂತ್ಕೊತಿರಲ್ಲ.
ಪಂಕಜ, ಇಲ್ಲಿ ಒನಕೆ ಮಾಡು, ಕಲ್ಸುಕ್ ಮಾಡು, ಈ ಹಪ್ಪಳ ಗುಂಡಿಗೆ ಎಲ್ಲ ಮಾಡ್ಬಿಡು ಒಂದೇ ಸತಿ. ಪೂಜೆ ತಕೋ. ಅಲ್ಕೊಳ್ಳೆ ಅಲ್ಕೊಳ್ಳೆ.
ಒಂದ್ ಐದ್ ಜನ ಸಿಂಪಲ್.
ಅರ್ಶಿನ ಕುಂಕುಮ ಎಲ್ಲ ತಕೋ.
ಇದು ಇಲ್ಲಿಗೆ, ಇದು ಇಲ್ಲಿಗೆ,
ಒನಕೆಗೆ ಇದು ಅದು ಮಾಡ್ಬೇಕಂತ ಮಾಡಲ್ಲ ನೀವು ಮಾಡಲಿಯಾ ಕಲ್ಸು ತಟ್ಟೆದ?
ಏನ?
ಕಲ್ಸು ತಟ್ಟೆದ ಹಂಗೆ ಮಡಗ್ಬೇಕು.
ಇಲ್ಲ ಇಲ್ಲ,
ಅಕ್ಕ ಹಿಂಗೆ ತಿರ್ಸ್ಬೇಕು ಸರ್ಜಕ್ಕ.
ಕಾಯಿ
ಕಾಯಿ ಕೆಚ್ಚುತ್ತಲ್ಲ ಹಂಗೆ ಮಾಡ್ತಾರ.
ಕೆಚ್ಬಿಟ್ಟಂತೆ ಮಡಿಗೆ.
ಅದ್ನೇ ಕೆಚ್ಚು ಮಾಮಿ, ಅದ್ನೇ ಕೆಚ್ಚು.
ಲೇ, ಅವ್ರು
ಪೂಜೆ ಮಾಡಿ.
ಲೇ, ಅಂತ್ಕೊಳ್ಳೋ.
ಇಕ್ತೆ
ಇಕ್ತೆ, ಅದಕ್ಕೂ ಇಕ್ತೆ,
ಇನ್ನೇನು?
ಈಗ ಏನ್ ಗೊತ್ತಾ, ಆಮೇಲೆ ಒಂಚೂರು ಅರ್ಶಿನ ಉಂಟು, ಹಿಂದಕ್ಕೆ ಮುಂದಕ್ಕೆ ಒಂಚೂರು ಸಾವಿರ ಬಿಡು.
ಕಾಯಿ ಹೊಡೆದ್ರೇನು? ಎಲ್ಲ ಪೂಜೆ ಮಾಡ್ದಂತೀನಿ.
ಅವು ಬೇರೆ ಯಾಕೆ ಮಡ್ಗೆ?
ಈಗ ಗಂಧಕಡ್ಡಿ ಎಸ್ಬಿಟ್ಟು ಪೂಜೆ ಮಾಡಿದ್ರೆ
ಬರೀ ಕಳಸ ಇರ್ಬಾರ್ದು ಅಂತ
ಐದು ಅನ್ಕೆಗೂ ಮಾಡ್ಬೇಕಾ? ಅದನ್ನ ಮರ್ತಾ ಬಿಟ್ಟಿದ್ದೀನಿ ನಾನು.
ನಿಮ್ ಮದ್ವೆಯಾಗಿ.
ಏ, ನಮ್ಮದ್ರಲ್ಲಿ ಹಿಂಗೆಲ್ಲ ಮಾಡ್ಲಿಲ್ಲ ನಮ್ಮ ಕಡೆ ಇದೇನು ನನಗೆ
ನಮ್ ಶಾಸ್ತ್ರ ನಾವ್ ಮಾಡ್ತೀವಿ, ಅವ್ರ ಶಾಸ್ತ್ರನೇ ಬೇಡ, ನಿಮ್ ಶಾಸ್ತ್ರನೇ ಮಾಡವ ಹೆಂಗೆ?
ಈಗ ನಮ್ ಶಾಸ್ತ್ರ ಹಿಂಗ್ ಮಾಡುದು, ಹಿಂಗ್
ಎಲ್ಲ ಊರಲ್ಲಿ ಆದಂಗೆ ತಾನೇ ಮಾಡ್ಬೇಕು.
ಹಂಗೆ ಮಾಡ್ಬೇಕಲ್ವಾ? ಅಲ್ಲಿ ಒನ್ಕೆಗೂ ಒನ್ಕೆಗೆ ಅವಲ್ಲ, ಒನ್ಕೆವ್ರು ಮಾಡ್ತಾರೆ. ಅರ್ಶಿನ ಕುಂಕುಮ ಇಕ್ಕಿದ್ಯಾ ಕಲ್ಸಕ್ಕೆ? ಇಕ್ಕ ದೀಪ.
ಇದು
ಎಲ್ಲ ಕುಯ್ಕದೆ.
ಬಿಂದು, ಅದು ಬಿಂದು ಅಂತೀನಿ ರೀಟಾ, ಅರ್ಶಿನ ಕುಂಕುಮ ಕೊಡೋ ಇವ್ರಿಗೆ.
ಈಗ ತಕೋ.
ಕಿರಣ ಹಿಂಗ್ ನೋಡ.
ಮಾಡ್ತಾ ಇರ್ತಾರೆ.
ಏ ಕಿರಣ, ಯಾವ ಆನಂದ, ಏ ಕಿರಣ ಇಲ್ಲಿ ನೋಡ.
ಎಣ್ಣೆ
ಕೊಡ್ಬೋದು ತಾನ್ ಕೊಡು ಎಲೆ ಅಡಿಕೆ. ಸರ್ವನು ನೀನ್ ಇಬ್ರುವೆ.
ಮಗಿಗೆ
ಅದೇ ಮಾಡ್ತಾರೆ.
ಹಂಗ್ ಮಾಡು. ಅವರು ಎಲ್ಲ
ಇವ್ರು ಐದ್ ಜನ ಬಿಟ್ಬಿಡು, ಹೊರಗಡೆ ಇರೋರು ಕೊಡು.
ಅಕ್ಕಿ ಇಕ್ಬೇಡ ಇವಾಗ್ಲಿಯೇ ಸಾವಿರ ಫಸ್ಟು ಎಣ್ಣೆ ತಕೋ. ಎಣ್ಣೆ ಎಷ್ಟು ತಕವಲ್ಲಿ ಒಂದೊಂದು ನಿಂಕ್ರ.
ಒಂಚೂರು ಅರ್ಶಿನ ಸ್ವಲ್ಪ ಈಗಲೇ.
ತಿಕ್ರಿ ಕೆನ್ನಾಗೆ ಬೆನ್ನಿಗೆ ತಿಕ್ರಿ, ಏನ್ ತಲೆ ಕೆಡಿಸ್ಕೊಬಿಡ್ರಿ.
ಇದ್ ಮಾಡು.
ಅವನಿಗೆ ತಿಕ್ಕಿ ತೊಳಿಕ್ ಹಾಕಿಲ್ವಲ್ಲ ಅಂತೆ.
ಅಲ್ಲಲ್ಲ, ಕೆನ್ನೆ ಬೆನ್ನಿಗೆ ತಿಕ್ರಿ, ತಿಕ್ ಕೊಡ್ಬೇಕಾರೆ ಯಾರು ಒಬ್ರು ತಿಕ್ಕದ್ ಮಾಡ್ಸರ ಆಯ್ತು.
ಕೆನ್ನೆ ಸಾವಿರ ಕೆನ್ನೆಗೆ.
ಹಾಕಿ ಹಾಕಿ ಹಾಕಿ, ಏನಾಗಲ್ಲ, ಕೆನ್ನೆಗೆಲ್ಲ ತಿಕ್ಕಿ.
ಕುತ್ಕೋಕ್ಕಾಗಲ್ಲ.
ಹಾ ಹಾ ತಿಕ್ರಿ, ಏನಾಗಲ್ಲ.
ಏ,
ಹಾ ಕೆನ್ನಾಗ ತಿಕ್ಕಿದ್ರೆ ಏನಾಗಲ್ಲ, ತಿಕ್.
ಎಣ್ಣೆ ತಿಕ್ಕಿದ್ರೆ ಅಂತಲ್ಲ, ತಿಕ್ಕಕ್ಕಾಗಲ್ಲ ಇವ್ನ್ ಕೈಲಿ ಅಂತ ಅಷ್ಟೇ.
ಅಯ್ಯೋ, ನಾವೇ ತಿಕ್ಬಿಟ್ಟು ಸ್ನಾನ ಮಾಡ್ಸೋದ್ರೆ ತಗೊಳ್ಳಿ.
ಮಗಿಗ್ ಸಾವಿರದ್ಯಾ?
ಇಲ್ಲ, ಇಲ್ಲ, ಇಲ್ಲ.
ಮಗಿಗ್ ಸಾವಿರ ಅಕ್ಕಿ ಇಕ್ಕು. ಮಗಿಗ್ ಸಾವಿರ ಅಕ್ಕಿ ಇಕ್ಕು.
ವಾ, ನನ್ ಮಕ ನೋಡ್ಲೇ ಇಲ್ಲ ಕಣಪ್ಪ.
ಕಲ್ಸು ಕುಮ್ಮರ ಹಾಕವ ಇಕ್ಕವ ಆ ಇಕ್ಕ ದೀಪ ಕುಮ್ಮಕ್ಕೆ ಹಂಗೆ.
ಅಡಿ ತಟ್ಟೆ ಇಲ್ಲ.
ಏನಿಲ್ಲ, ಹಾಕು, ಏನಿಲ್ಲ.
ಅಕ್ಕ, ಒಂದ್ ಒಂದ್ ಚಿಕ್ಕದು ಬಟ್ಲು ಕೊಡು.
ಎಲ್ಲ ಯಾಕೆ ನಿಂತಿದ್ದೀರಿ? ಕುಂಕುಮ
ಅವನಿಗೂ ಇಕ್ಕಿಯಾ?
ಅಲ್ಲ, ಬೇಡ, ನೆಲದಲ್ಲಿ ಕುಂಕುಮ. ಹಂಗಲ್ಲ, ಇಲ್ಲೆಲ್ಲ ನಿಂತಿದ್ದಲ್ಲ.
ಶಾಸ್ತ್ರ ಮಾಡೋರು ಮಾಡ್ಲಿ ಇರ್ರಿ, ಕುಂಕುಮ ಆಮೇಲೆ ತಗೊಳ್ಳೋರಿ.
ಮುಗಿಗೂ ಹಾಕ್ತಾರ ಸುಮ್ಮನೆ.
ಇಕ್ಕಿದೀನಿ.
ಇವ್ರಿಗೆ ಮಾಡ್ಲಿಲ್ಲ.
ಎಲ್ಲಾನು ಮಾಡಿ ಎಲ್ಲ ಅದನ್ನೇ ಮಾಡ್ಕೊಂಡು ಕುಂತಿದ್ದಾರೆ.
ಹಾ.
ತಕತಾರ ಅವರೇ ಕೊಡು ಇಕ್ಕತಾರ. ಏ ಸುರಿ, ಎಲ್ಗೋದ?
ಅಯ್ಯೋ, ಇಲ್ಲಿ ಅವ್ನಿ.
ಮಗಿಗ್ ಹಾಕು ಅಕ್ಕಿಯ.
ಗೊತ್ತಿದೆ, ಬುವ್ವ.
ದೊರಕ ನಿನ್ನ ಮುಗಿಗ ಕೊಕ್ಕಿ ಅಂತ.
ನಡ್ರಿ ಎಲ್ಲ.
ನೀನು ಹಾಕ್ತಿಲ್ವಾ?
ಇಲ್ಲ, ಹಾಕದೆ. ಎಣ್ಣೆ ಹಾಕಕ್ಕ. ಸೀಗೆಕಾಯಿ, ಸೀಗೆಕಾಯಿ ಎಣ್ಣೆ.
10,000.
ಏ, ಕುತ್ಕೋ, ಇದ್ಯಾಕೆ ನಿಂತ್ಕೊಂಡೆ?
ನೀನ್ ನಿಂತ್ಕೋ.
ಹಾಕು.
ಲೇ ನೀಲವತಿ, ಅವಕ್ಕ ಅಕ್ಕಿ ಇಕ್ಲೆ ಬಪ್ಪಳ ಗುಂಡಿಗೆ.
ಆಗುದಿಲ್ಲ, ಆಗುದಿಲ್ಲ.
ಅಕ್ಕಿ ಇಕ್ಕು ಅವಕ್ಕೆ ಹಪ್ಪಳ ಗುಂಡಿಗೆ.
ಏನು ಏನು ಏನು?
ಓ ಓ.
ಅಯ್ಯೋ, ದೀಪ ದೀಪ.
ಕಿರಣ.
ಹೇಳಪ್ಪ, ಹೇಳಪ್ಪ, ಏನಿಲ್ಲ, ಹೇಳಪ್ಪ. ಎಂತ ಹೇಳ್ಬೇಕು? ಸುಮ್ಮನೆ ಇದು ಮಾಡ್ಕೊಬಿಟ್ಟು
ಮೈಗ ಎಲ್ಲ ಆಲೋಚನೆ ಮಾಡ್ಕೊಳ್ಳೋದು.
ಹೇಳ್ಬೇಕು, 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 ಹೇಳ್ಬೇಕು ಅಂತ ಕಾಯ್ತಾ ಇದ್ದೀನಿ. ಹೇಳ್ಬೇಕು, ಸುಮ್ಮನೆ ಆಗಲ್ಲ, ಹೇಳ್ಬೇಕು, ಹೇಳ್ಬೇಕು. ಏನೇ ಹೇಳಪ್ಪ, ಏನೇ ಹೇಳಪ್ಪ. ತಾಳ್ಮಿಂದ ಹೇಳ್ಬೇಕು, ತಾಳ್ಮಿಂದ ಹೇಳ್ಬೇಕು. ನಾನು ಅದನ್ನ ಕಾಯ್ತಾ ಇದ್ದೀನಿ. ಹೇಳ್ಬೇಕು. ಸುಮಾರು ಮೌನವಾಗಿ ಬಂದು ಬಂದು ಹೋದ್ರೆ.
ಪಾಪ ಜನಗಳೆಲ್ಲ ಕಾಯ್ತಾವ್ರ.
ಕಾಯ್ಲಿ ಜನಗಳು, ಹೇಳ್ಬೇಕು.
ಹಾ, ಹೌದು.
ನಮಗ್ ನೆಮ್ಮದಿ
ಹಾ, ನೆಮ್ಮದಿ ಸಿಗ್ಬೇಕಲ್ಲ.
ಯಾವ ತಪ್ಪಿದ್ರು ಎರಡು ಮಾತು ಹೇಳ್ಬೇಕು. ಹೇಳಪ್ಪ.
ಒಕ್ಕಣೆ ಕೊಡು.
ಹ್ಞೂ, ಅದನ್ನ ನಾನು ಹೇಳ್ತಾ ಇದ್ದು ಕಣೋ, ಅವರು ಕೇಳ್ತಾರೆ. ಒಂದ್ ಎಂಬೆಣ್ಣಾರ ಇಳಿ ತೆಗ್ದಿ ಹೊಡೀರಿ ಸಾಂತಿ. ಈಗ ಮಾಡ್ರಿ, ಈಗ ಮಾಡ್ರಿ ನೆನ್ನೆ.
ಐದ್ ಜನ ಐತಾರೆ, ಮಾಡ್ಬಿಡ್ ಬಾ, ಆಮೇಲೆ ಕೊತ್ವೆ ತಡಿ, ಇವ್ರು ಹಾಕ್ಕೊಡ್ಲಿ.
ಆ ಶಾಸ್ತ್ರದ ಮುಖಾಂತರ ತಕೊಂಡ್ಮೇಲೆ ಐದ್ ಹಪ್ಳ ಒತ್ಬಿಟ್ಟು
ಒತ್ತು ಒತ್ತು, ಬಾ ಬಾ ಬಾ.
ಒತ್ಬಿಡ.
ಆಯ್ತು, ಒತ್ತ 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 ಬಿಡು.
ಇಲ್ಲ, ಇಲ್ಲಿ ಸ್ವಿಚ್ ಹಾಕಾಗಿತ್ತು.
ಇಲ್ಲೇ ನಿಂತ್ಕೊಂಡಿರ್ತಾನೆ ಬಾಯ್.
ಇಲ್ಲ ಇಲ್ಲ, ಎಲ್ಲ ಊಟ ಮಾಡ್ಕೊಂಡು ಹೋಗ್ಬೇಕು, ಹಂಗೆ ಹೋಗ್ಬಾರ್ದು.
ಅವನು ಉದ್ದಕ್ಕವ್ರೆ ತುಂಡುಕವ್ರೆ ಅಂತ.
ಅಕ್ಕಿ ಮುಂದೆ ಬಿದ್ದೋಯ್ತದೆ ಅಂತ ಅವ್ನು.
ಹಾಕೋ, ಒಸಿ ಹಾಕೋ, ಒಸಿ ಹಾಕೋ. ಹಾ, ಸಾಕು ಸಾಕು.
ಆಗ ಎಲ್ಲೂ ಹೋಗುದಿಲ್ಲ, ಇಕ್ತವ್ರನ್ನ ಕರ್ಕೊಯ್ತೀನಿ ನಾನು.
ಬರಿ ಬರಿ.
ಕ್ಲಾಸ್ ಮಾಡ ಹಂಗೆ ಫೋಟೋ.
ಚಿಕ್ಕಣ್ಣ ನೀರು ಇದಿಲ್ವಾ?
ಹೌದಾ?
ಅಕ್ಕಿ ಎಲ್ಲ ಹೋದ್ರು, ಎಲ್ಲ ಹೋದ್ರು. ಅಕ್ಕಿ ಬರೀ ಚಿಕ್ಕಣ್ಣ ಕರೀರಿ.
ತಡಿ, ಇವ್ರು ಇಟ್ಕೊಳ್ಳಿ, ಸರ ಕಿತ್ಕೊಡ್ಲಿ ತಡಿ.
ಲಾಸ್ಟ್ ಅಲ್ಲಿ
ತಡಣ ಸರ ಕಿತ್ಕೊಡ್ಲಿ, ಆಮೇಲೆ ಕಿತ್ತಾರಂತೆ.
ಫೋಟೋ ಹೊಡಿತಾ ಬಂದ್ ಬಂದವ್ರು ಒಂದೇ ಏರಿಯಾ ತೆಗೆ.
ಒಬ್ರಾದ್ಮೇಲೆ ಒಬ್ರು.